Hello, welcome to my blog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಹಸ್ಬೆಂಡ್ಗೆ ಆಫೀಸ್ ರಜಾ ಇದೆ. ಸೊ ಎಲ್ಲಾದರೂ ಹೊರಗಡೆ ಹೋಗಿ ಓಡಾಡ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ನಾನು ಇವತ್ತು ಈ ರೀತಿ ರೆಡಿಯಾಗಿದ್ದೀನಿ, ಸೆಲ್ವಾರ್ ಕಮೀಸ ಹಾಕ್ಕೊಂಡು. ಸೊ ಫೈನಲಿ ಮನೆಯಿಂದ ಹೊರಟಿದ್ದಾಯಿತು. ಇವತ್ತು ನಾವೆಲ್ಲ ಎದ್ದಿದ್ದೆ ಸ್ವಲ್ಪ ಲೇಟ್ ಆಯಿತು, ಅದರಿಂದ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಹೊರ್ಗಡೆನೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಇಲ್ಲೊಂದು ಪುಟ್ಟದಾಗಿರುವಂತಹ ಒಂದು ರೆಸ್ಟೋರೆಂಟ್ಗೆ ಬಂದು ಇಡ್ಲಿ ತೊಗೊಂಡು ತಿಂತಾ ಇದ್ದೀವಿ. ರವೆ ಇಡ್ಲಿ ತೊಗೊಂಡಿದ್ವಿ. ಅಲ್ಲಿಂದ ನೆಕ್ಸ್ಟು ನನ್ನ ಮಗನ್ನ ಸ್ಕೂಲಿಗೆ ಜಾಯಿನ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಅದರಿಂದ ಒಂದೆರಡು ಕಡೆ ಅವನ ಸ್ಕೂಲ್ ಎನ್ಕ್ವೈರೀಸ್ ಮಾಡೋಣ ಅಂತ ಹೇಳಿ ಹೋಗಿದ್ವಿ. ಇದೆಲ್ಲ ಕೆಲಸ ಮುಗಿದ್ಮೇಲೆ ಡೈರೆಕ್ಟಾಗಿ ನಾವು ಹೊರಟಿದ್ದೇನೆ ಎಮ್ ಎಮ್ ಹಿಲ್ಸ್ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಹೌದು, ಇವತ್ತು ನಾವು ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೊರಟ್ಬಿಟ್ಟಿದ್ದೀವಿ. ನನಗಂತೂ B R hills, M M hills ಹೋಗೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಆ ಒಂದು ನೇಚರೇ ಆ ರೀತಿ ಇರುತ್ತೆ, ಬಾ ಬಾ ಅಂತ ಕರಿತಾ ಇರುತ್ತೆ. ವರ್ಷದಲ್ಲಿ ಒಂದು ಸಲ ಅಥವಾ ಎರಡು ಸಲ ಹೋಗ್ತಾ ಇರ್ತೀವಿ ಈ ರೀತಿ. ನೀವು ನೋಡ್ತಾ ಇರ್ಬೋದು ವಾತಾವರಣ ಎಷ್ಟು ತಂಪಾಗಿದೆ ಅಂತ. ನನಗಂತೂ ಬೆಟ್ಟಕ್ಕೆ ಹೋಗಿದ್ದು ಗೊತ್ತೇ ಆಗಲಿಲ್ಲ, ಯಾಕಂದರೆ ಬಿಸಿಲಿದ್ದಾಗ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ. ಯೂಶಲಿ ಈ ರೀತಿ ಹೊರಗಡೆ ಹೋದಾಗ ನನ್ನ ಮಗನಿಗೆ ಏನಾದರೂ ತಿನ್ನೋಕೆ ಅಂತ ಹೇಳಿ ಸ್ನ್ಯಾಕ್ಸ್ ತೊಗೊಂಡೋಗಿರ್ತೀನಿ. ಅದೇ ರೀತಿ ಈ ಸಲ ಆ್ಯಪಲ್ ತೊಗೊಂಡು ಬಂದಿದ್ದೆ. ಬೆಟ್ಟಕ್ಕೆ ಹೋಗ್ತಾ ಆನ್ the way ಹಾಗೆ ಕಬ್ಬಿನ ಹಾಲಿನ ಗಾಡಿ ನೋಡಿದ್ವಿ. ಯಾವಾಗಲೇ ಆಗಲಿ ನಾವು ಎಲ್ಲೇ ಹೋಗ್ಲಿ ಕಬ್ಬಿನ ಹಾಲು ನೋಡಿದ್ರೆ ಇಮಿಡಿಯೇಟ್ಲಿ ನಾವು ಕಾರ್ ಸ್ಟಾಪ್ ಮಾಡಿ ಕಬ್ಬಿನ ಹಾಲು ತೊಗೊಂಡು ಕುಡಿತೀವಿ. ಯಾಕಂದ್ರೆ ನಮ್ಮ ಮೂರು ಜನಕ್ಕೂ ಸಿಕ್ಕಾಬಟ್ಟೆ ಫೇವ್ರೆಟ್ ಕಬ್ಬಿನ ಹಾಲು ಅಂದ್ರೆ. ಸೊ ಕಬ್ಬಿನ ಹಾಲು ಕುಡ್ಕೊಂಡು ಮತ್ತೆ ಬೆಟ್ಟದ ಕಡೆಗೆ ದಾರಿ ಹಿಡಿದ್ವಿ. ವಾತಾವರಣ ತುಂಬಾನೇ ತಂಪಾಗಿದ್ದಿದ್ರಿಂದ ನಮ್ಗಂತೂ ಬೆಟ್ಟಕ್ಕೆ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಆನ್ the way ಹಾಗೆ ಹೋಗ್ತಾ ಇಲ್ಲಿ ನೋಡ್ತಾ ಇದ್ದೀರಾ, ಒಂದಷ್ಟು ಕೋತಿಗಳು ಸಿಕ್ಕಿದ್ವು. ಅವಕ್ಕೆಲ್ಲ ನಾವು ಹೋಗ್ತಾನೆ ಬಾಳೆಹಣ್ಣು ತಗೊಂಡು ಹೋಗಿದ್ವಿ. ಪಾಪ ಅವುಗಳಿಗೆ ಅಲ್ಲಿ ತಿನ್ನೋದಕ್ಕೆ ಆಹಾರ ಎಷ್ಟರ ಮಟ್ಟಕ್ಕೆ ಸಿಗುತ್ತೋ ನಮಗೆ ಗೊತ್ತಿಲ್ಲ. ಅಂತೂ ಇಂತೂ ಬೆಟ್ಟದ ಪಾದಕ್ಕೆ ಬಂದು ನಾವು ರೀಚ್ ಆಗಿದ್ದೀವಿ. ಇಲ್ಲಿ ಯೂಶಲ್ ಆಗಿ ಯಾರೇ ಆದರೂ ಕೂಡ ಫಸ್ಟು ಆ ಒಂದು ದೇವರ ಫೋಟೋಗೆ, ವಿಗ್ರಹಕ್ಕೆ ಪೂಜೆ ಮಾಡಿ ನಂತರ ಬೆಟ್ಟ ಹತ್ತೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ನಾವು ಕೂಡ ಇಲ್ಲಿ ದೇವ್ರಿಗೆ ಪೂಜೆ ಮಾಡ್ತಾ ಇದ್ದೀವಿ. ಸೊ ನನ್ನ ಮಗ ಅಂತೂ ಸಿಕ್ಕಾಬಟ್ಟೆ ನಾಟಿ. ಸೊ ಅವ್ನ ಪೂಜೆ ಅಂತೂ ಮಾಡೋದಕ್ಕೆ ಬಿಡ್ತಾ ಇರ್ಲಿಲ್ಲ, ಅದಕ್ಕೆ ಅವನು ಜೊತೆಗೆ ಸೇರಿಸ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಅಂತೂ ಇಂತೂ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಮತ್ತೆ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು ಸ್ವಲ್ಪನೂ ಕ್ರೌಡೇ ಇಲ್ಲ ಇವತ್ತು, ರೋಡ್ ಎಲ್ಲ ಖಾಲಿ ಖಾಲಿ ಇದೆ. ನನ್ಗಂತೂ ಒಳ್ಳೆ ದಿನ ದೇವ್ರ ದರ್ಶನಕ್ಕೆ ಬಂದ್ವಿ ಅಂತ ಅನಿಸ್ತು. ಅಂತೂ ಇಂತೂ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ನನ್ನ ಮಗ ಅಂತೂ ಕಾರಿಂದ ಇಳಿತಿದ್ದ ಹಾಗೇನೆ ಚೆನ್ನಾಗಿ ಕುಣಿಯೋಕೆ ಶುರು ಮಾಡ್ಬಿಟ್ಟ. ಯಾಕಂದ್ರೆ ಅವನಿಗೆ ಒಂಥರ ಯಾವುದೋ ಹೊಸ ಪ್ರಪಂಚಕ್ಕೆ ಬಂದಂಗೆ, ಯಾವಾಗಾದ್ರೂ ನಾವು ಹೊರಗಡೆ ಕರ್ಕೊಂಡು ಹೋದಾಗೆಲ್ಲ ಹಂಗೆ ಆ ಒಂದು ಹೊರಗಡೆ ವೈಬ್ಸ್ ಏನಿದೆ ಅದನ್ನ ಎಂಜಾಯ್ ಮಾಡ್ತಾನೆ ಅಂತ ಹೇಳ್ಬೋದು. ಸೊ ನಾವಿಲ್ಲಿ ಇವಾಗ ಸ್ಪೆಷಲ್ ದರ್ಶನ, ವಿ ಐ ಪಿ ದರ್ಶನ ಕೂಡ ತಗೊಂಡ್ವಿ. ಆದರೆ ವಿ ಐ ಪಿ ದರ್ಶನ ಟಿಕೆಟ್ ತಗೊಂಡ್ವಿ, ಬಟ್ ಪ್ರಯೋಜನ ಇಲ್ಲ, ಯಾಕಂದ್ರೆ ಫುಲ್ ಖಾಲಿ ಖಾಲಿ ಇದೆ, ಕ್ರೌಡೇ ಇರಲಿಲ್ಲ. ಸೊ ನಾವು ಹೋಗ್ತಾ ಇದ್ದೀವಿ ದರ್ಶನಕ್ಕೆ. ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ, ಬಟ್ ಒಳಗಡೆ ವಿಡಿಯೋ ಮಾಡಬಾರ್ದು, ಅದರಿಂದ ನಾನು ಇಲ್ಲಿ ವಿಡಿಯೋ ಒಳಗಡೆ ಮಾಡೋಕ್ಕಾಗಲಿಲ್ಲ.